ಎರಡೇ ವಾರಕ್ಕೆ ಅವ್ರದ್ದು ಅಮೌಂಟ್ ಬರೋದು ಬಂತು, ಮಗಳದ್ದು ಕೆಲಸ ಆಯಿತು.
ಸಿಟಿ ಸ್ಕ್ಯಾನ್ ಎಲ್ಲ ಟೆಸ್ಟ್ ಆಗಿದೆ, ಎಲ್ಲ ನಾರ್ಮಲ್ ಬಂದಿದೆ.
Pratyangire ಪರೇ ದೇವಿ ಸರ್ವಶತ್ರು ನಿವಾರಣಿ ಸರ್ವತ್ರ ಸರ್ವ ಕಾರ್ಯೇಷು ವಿಜಯಂ ದೇಹಿ ಮೇ ಸದಾ.
ಈಗ ನೈಂಟಿ ಪರ್ಸೆಂಟ್ ಕೆಲಸ ಆಗಿದೆ, ಅದರಿಂದ ತುಂಬ ಚೆನ್ನಾಗಾಗಿದೆ. ದೇವಿ ಒಳ್ಳೇದು ಮಾಡಿದ್ದಾಳೆ.
ಆದಿಗುರು ಶಂಕರಾಚಾರ್ಯರು ಶಾರದಾಂಬೆಯನ್ನ ಕರ್ಕೊಂಡು ಹೋಗಬೇಕಾದ್ರೆ ಈ ಒಂದು ಪುಣ್ಯ ಸ್ಥಳದಲ್ಲಿ ನಿಂತು ತಪಸ್ಸನ್ನು ಆಚರಿಸಿದರೆ ಅನ್ನೋದು ಬಲಿಷ್ಠವಾದ ನಂಬಿಕೆ ಮತ್ತು ಸತ್ಯ ಕೂಡ. ನಮ್ಮ ಕರ್ನಾಟಕ ರಾಜ್ಯದ ಕೋಡಿ ಮಠದ ತಾಳೆಗರಿಯಲ್ಲಿ ಇದು ಸ್ಪಷ್ಟ ಉಲ್ಲೇಖ ಇದೆ ಅಂತ ಅಲ್ಲಿನ ಮಹಾಸ್ವಾಮಿಗಳು ತಿಳಿಸ್ಕೊಟ್ಟಿರುವಂಥ ತಾಳೆಗರಿಯನ್ನು ಓದಿ ತಿಳಿಸಿರುವಂಥ ವಿಚಾರ.
ಇದ್ರ ಬಗ್ಗೆ ಭಾಳ ರಿವ್ಯೂಸ್ ನೋಡಿದೆ. ಅಂದರೆ ಜನ ಹೇಳ್ತಿದ್ರು ಪಾಸಿಟಿವ್ ಆಗಿ, ನಮ್ಗೆ ಅದು ಒಳ್ಳೇದಾಯ್ತು, ಇದು ಒಳ್ಳೇದಾಯ್ತು ಅಂತ. ಇಲ್ಲಿಗೆ ಬಂದಿದ್ದ ತಕ್ಷಣ ಗೊತ್ತಾಯಿತು ನನಗೆ ಏನೇನು ಪ್ರಾಬ್ಲಮ್ ಇದೆ ಅಂತ ಹೇಳಿ ಗುರುಗಳ ಮೂಲಕ.
ಎಂಥ ನಿಮಗೆ ಬಲಿಷ್ಠವಾದಂತಹ ಮಾಟ ಕೂಟಗಳು, ಶತ್ರು ಕಾಟಗಳು, ವಾಮಾಚಾರ ಎಲ್ಲ ದೋಷಗಳು ಪರಿಹಾರವಾಗುತ್ತೆ. ಏಟಿಗೆ ಎದುರೇಟೆ ಮಹಾಪ್ರತ್ಯಂಗಿರಾ ದೇವಿ. ಏನು ಮೋಸ ಆಗಿದೆ, ಏನು ವಂಚನೆ ಆಗಿದೆ, ಏನು ತಾಪತ್ರಗಳಾಗಿದೆ, ನಿಮಗೆ ಒಂದು ಅಮಾವಾಸ್ಯೆ ಒಳಗೆ ನ್ಯಾಯ ತೀರ್ಮಾನವನ್ನು ಮಾಡಿಸ್ಕೊಡ್ತಾಳೆ ದೇವಿ. ಅವಳ ಸಾನ್ನಿಧ್ಯದ ಸಾಕ್ಷಾತ್ಕಾರ ಮಾಡಿಸ್ಕೊಡ್ತಾಳೆ. ಅದಕ್ಕೋಸ್ಕರವಾಗಿ ಇಲ್ಲಿ ಇಷ್ಟು ಜನ ಭಕ್ತ ಸಮೂಹ ಬರ್ತಾ ಇದೆ. ಆ ಧರ್ಮವನ್ನ ಸ್ಥಾಪನೆ ಮಾಡಿರುವಂಥ ಸತ್ಯ ದೇವತೆಯೇ ಮಹಾಪ್ರತ್ಯಂಗಿರಾ ದೇವಿ.
ಶೃಂಗೇರಿಯಿಂದ ಬರ್ತಾ ಇದ್ದೀನಿ. ನಾನು ಕಳೆದ ಭಾನುವಾರದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನನಗೆ ಮಾಟ ಮಂತ್ರ ಸಮಸ್ಯೆ ತುಂಬ ಇತ್ತು. ಅದರಿಂದ ಆರೋಗ್ಯ ಸಮಸ್ಯೆ ಆಗ್ತಾನೇ ಇತ್ತು. ತುಂಬ ಸಮಸ್ಯೆ ಅಂದರೆ ತುಂಬ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದೆ. ದೇವಿ ಸನ್ನಿಧಾನಕ್ಕೆ ಬಂದಾಗಿಂದ ನನ್ನ ಆರೋಗ್ಯದಲ್ಲಿ ಎಷ್ಟೋ ಪರವಾಗಿಲ್ಲ.
ಓಂ ಕ್ಷಂ ಭಕ್ಷಜ್ವಾಲಾಜಿಹ್ವೇ ಕರಾಳವಕ್ತ್ರೆ ಕರಾಳದಂಶ್ರೇ ಪ್ರತ್ಯಂಗಿರೆ ಕ್ಷಂ ಹ್ರೀಂ ಹೂಂ ಪನ್ನಮಃ.
ಸರ್, ನಾವು ಚಿತ್ರದುರ್ಗದಿಂದ ಬರ್ತಾ ಇದ್ದೀವಿ. ಈಗ ಐದನೇ ವಾರ. ನನ್ನ ಕೆಲವೊಂದು ಬಿಸ್ನೆಸ್ಸು ಭಾಳ ಪ್ರಾಬ್ಲಮ್ಸ್ ಆಗಿತ್ತು, ಅದಕ್ಕೋಸ್ಕರ ಬಂದೆ. ಪರವಾಗಿಲ್ಲ, ನಡೀತಾ ಇದೆ. ಆಮೇಲೆ ತುಂಬ ಒಳ್ಳೆಯದು ಅನ್ನಿಸ್ತಾ ಇದೆ. ಮನೆಯಲ್ಲಿ ತುಂಬ ನೆಮ್ಮದಿ ಇರಲಿಲ್ಲ ನನಗೆ, ಮೇನ್ ನೆಮ್ಮದಿ ಇದೆ. ಆಮೇಲೆ ಆರೋಗ್ಯದ್ದು ತುಂಬ ಸಮಸ್ಯೆ ಅನ್ನಿಸ್ತಾ ಇತ್ತು. ಇವಾಗ ಯಾವುದೇ ತೊಂದರೆ ಇಲ್ಲ, ಒಂದು ಟ್ಯಾಬ್ಲೆಟ್ ತೊಗೊಳ್ಳಲ್ಲ, ಏನು ಹುಷಾರಿಲ್ಲ ಅಂದರೆ ತಾಯಿ ಬೇಡ್ಕೊಂಡೆ ಅಂದರೆ ಚೆನ್ನಾಗಾಗ್ತಾ ಇದೆ ನನಗೆ. ಸರ್, ನಾವು ಹೆಂಗೆ ನಡ್ಕೊತೀವೋ ಅದ್ರ ಮೇಲೆ ಪಡ್ಕೊತೀವಿ ಅನ್ನೋದು ನನ್ನ ಅಭಿಪ್ರಾಯ. ಆ ದೇವಿ ನಂಬಿ ಬಂದವ್ರಿಗೆ ಯಾರಿಗೂ ಕೈ ಬಿಟ್ಟಿಲ್ಲ ಅಂತ ನನ್ನ ಅನಿಸಿಕೆ. ಆಮೇಲೆ ನನ್ನ ಜೊತೆಗೂ ನನ್ನ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದರು. ನನ್ಕಿನ್ನೂ ಫಾಸ್ಟಾಗಿ ಅವ್ರಿಗೆ ಕೆಲಸ ಆಗಿದೆ. ಎರಡೇ ವಾರಕ್ಕೆ ಅವ್ರದ್ದು ಅಮೌಂಟ್ ಬರೋದು ಬಂತು, ಮಗಳದ್ದು ಕೆಲಸ ಆಯಿತು, ಖುಷಿ ಆದ್ರೆ ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಇನ್ನು ಕಂಟಿನ್ಯೂ ಬರಬೇಕು ಅನ್ನಿಸ್ತಾ ಇದೆ. ದೇವಿ ಯಾವ ಥರ ನನಗೆ ಮನಸ್ಸು ಕೊಡ್ತಾರೆ, ಆಮೇಲೆ ದಾರಿ ತೋರಿಸ್ತಾರೆ, ಆ ಥರ ನಾನು ನಡ್ಕೊಳ್ತೀನಿ.
ಈ ಕಾಲದಲ್ಲಿ, ಇವತ್ತಿನ ಕಲಿಯುಗದಲ್ಲಿ ಎಲ್ಲೆಲ್ಲೂ ನೋಡೋಕ್ಕೆ ಸಾಧ್ಯವಿಲ್ಲದಂತಹ ಅಥರ್ವಣ ವೇದದ ಅಧಿದೇವತೆ ಮಹಾಪ್ರತ್ಯಂಗಿರಾ ದೇವಿ ಸಿಂಹದ ಮುಖವನ್ನ, ಸ್ತ್ರೀಯ ದೇಹವನ್ನ, ಭೀಕರವಾಗಿರುವಂಥ ಆಯುಧಗಳನ್ನ, ಎಲ್ಲ ಮಂತ್ರ ತಂತ್ರಗಳನ್ನು ಮೆಟ್ಟಿ ನಿಲ್ಲುವಂಥ ಬಲಿಷ್ಠ ದೇವತೆ ಮಹಾಪ್ರತ್ಯಂಗಿರಾ ದೇವಿ ಇಲ್ಲಿ ಸ್ವಯಂಭೂ ಸ್ವರೂಪಿಣಿಯಾಗಿ ಸ್ಥಾಪನೆ ಆಗಿರುವಂಥದ್ದು. ಅಂದರೆ ಸ್ವಯಂಭೂ ಸ್ವರೂಪಿಣಿ ಅಂದರೆ ಸಾಕ್ಷಾತ್ ಜಗನ್ಮಾತೆ ಆದಿಪರಾಶಕ್ತಿಯೇ ನನ್ನ ಹದಿನಾರನೇ ವಯಸ್ಸಲ್ಲಿ ಕನಸಲ್ಲಿ ಬಂದು ಪ್ರತ್ಯಕ್ಷವಾಗಿ ಮಾತಾಡಿ ಅಮ್ಮನವರೇ ಸ್ವಯಂಭುವಾಗಿ ವಿಗ್ರಹ ರೂಪಿಣಿಯಾಗಿ ಸ್ವಪ್ನಲಬ್ಧ ಮೂಲ ಶಿಲಾಮೂರ್ತಿಯಾಗಿ ಇಲ್ಲಿ ಗರ್ಭಗುಡಿಯಲ್ಲಿ ಸ್ಥಾಪನೆ ಆಗಿರೋದು ಬಹಳ ವಿಶೇಷ. ಖಾರ ಖಾರವಾಗಿರುವಂಥ ಮೆಣಸಿನಕಾಯಿ ರುಬ್ಬಿ ಅಮ್ಮನವರ ಶಿಲೆಗೆ ಹಚ್ಚೋದ್ರಿಂದ ನಿಮಗೆ ಎಂಥ ಕೆಡುಕುಗಳಾಗಿದ್ರು, ಏನೇ ತಾಪತ್ರಗಳಾಗಿದ್ರು, ನಂಬಿಕೆ ದ್ರೋಹಗಳಾಗಿದ್ರು, ಹಣಕಾಸು ಇಸ್ಕೊಂಡು ವಾಪಸ್ ಕೊಡ್ತಾ ಇಲ್ಲ ಅನ್ನೋಂಥವ್ರಿಗೂ ಕೂಡ ಆ ಒಂದು ದುಡ್ಡು ವಾಪಸ್ ಬರೋದಕ್ಕೆ ದಾರಿ ಆಗತ್ತೆ, ಅವರ ಕೆಡುಕುಗಳು ದೂರವಾಗತ್ತೆ, ಒಳ್ಳೇದಾಗೋದಕ್ಕೆ ಅವರಿಗೆ ಜೀವನದಲ್ಲಿ ಒಂದು ಸಂಕಲ್ಪ ಪ್ರಾರಂಭಗೊಳ್ಳುತ್ತೆ.
ನಾವು ಬೆಂಗಳೂರು ಯಶವಂತಪುರದಿಂದ. ಹಸ್ಬೆಂಡ್ಗೆ ಹುಷಾರಿರ್ಲಿಲ್ಲ, ಸಿಟಿ ಸ್ಕ್ಯಾನ್ ಎಲ್ಲ ಟೆಸ್ಟ್ ಆಗಿದೆ, ಎಲ್ಲ ನಾರ್ಮಲ್ ಬಂದಿದೆ. ಇಲ್ಲಿ ಬಂದು ಇದು ಮೂರನೇ ವಾರ, ಎರಡನೇ ವಾರಕ್ಕೆ ನಮ್ಗೆ ಒಂದು ಸ್ವಲ್ಪ ಗುಣ ಕಂಡಿದೆ. ಇದು ಮೂರನೇ ವಾರ ಫ್ಯಾಮಿಲಿ ಸಮೇತ ಬಂದಿದ್ದೀವಿ ನಾವು. ಇಂಪ್ರೂವ್ಮೆಂಟ್ ಇದೆ ಆರೋಗ್ಯದಲ್ಲಿ,
ಸಿ ಟಿ ಸ್ಕ್ಯಾನ್ ಅದೆಲ್ಲ ನಾರ್ಮಲ್ ಬಂತು.
ನಾರ್ಮಲ್ ಬಂದಿದೆ.
ಸೊ ಅದು ಸ್ವಲ್ಪ ದುಡ್ಡು ಕಾಸೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಸ್ವಲ್ಪ ಜಮೀನಲ್ಲೆಲ್ಲ ತಕರಾರಿತ್ತು. ಅದಕ್ಕೋಸ್ಕರವಾಗಿ ಯಾರೋ ನಿಮ್ಮಂಥವ್ರು ಈಗ ಹೇಳಿದರು, ಇಲ್ಲ ಆ ಥರ ತಾಯಿ ಬೇಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ. ಸೊ ಅದಕ್ಕೋಸ್ಕರ ನಾನು ಕಂಟಿನ್ಯೂಸ್ ಆಗಿ ಬಂದೆ. ಸೊ ನನಗೆ ಆಲ್ಮೋಸ್ಟ್ ಈಗ ನೈಂಟಿ ಪರ್ಸೆಂಟ್ ಕೆಲಸ ಆಗಿದೆ. ಅದರಿಂದ ತುಂಬ ಚೆನ್ನಾಗಾಗಿದೆ. ದೇವಿ ಒಳ್ಳೇದು ಮಾಡಿದ್ದಾಳೆ.
ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇತ್ತು ಸರ್?
ಸರ್, ನಮಗೊಂದು ಆರು ಏಳು ವರ್ಷದಿಂದ ಪ್ರಾಬ್ಲಮ್ ಇತ್ತು. ಈಗ ಅಂಥದ್ದು ಒಂದು ತಿಂಗಳಲ್ಲಿ ಪರವಾಗಿಲ್ಲ, ನಮಗೆ ಚೆನ್ನಾಗಿದೆ. ಏನೆಲ್ಲ ತಾಯಿ ಆಶೀರ್ವಾದ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾಳೆ.